ಹಾಯ್, ನಮಸ್ತೆ. ಇವತ್ತು ಹಸಿ ತೊಗರಿಕಾಯಿ ಬಳಸ್ಕೊಂಡು ಯಾವ ರೀತಿ ಉಪ್ಸಾರು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೆ ನಾನು ಕುಕ್ಕರ್ ತಗೊಂಡು ಅದಕ್ಕೆ ತೊಗರಿಕಾಯಿನ ತೊಗರಿಕಾಳನ್ನ ಹಾಕಿ, ನೀರು ಹಾಕಿ, ಲಿಡ್ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಉಪ್ಸಾರು ಖಾರ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಮೀಡಿಯಮ್ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಒಂದು ತೊಟ್ಟು ಎಣ್ಣೆ ಹಾಕ್ಕೊಂಡ್ರೆ ಜಾಸ್ತಿ ಘಾಟ್ ಬರಲ್ಲ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ದಪ್ಪ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣ ಸುಟ್ಕೊಳ್ಳಿ ಒಲೆ ಮೇಲೆ. ಉಪ್ಸಾರು ಖಾರಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಉಪ್ಸಾರು ಖಾರಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ತಿಳಿಸ್ಕೊಡ್ತೀನಿ. ಸ್ವಲ್ಪ ಜೀರಿಗೆ, ಮೆಣಸು, ಕಲ್ಲುಪ್ಪು, ಕೊತ್ತಂಬರಿ ಸೊಪ್ಪು, ಹತ್ತರಿಂದ ಹನ್ನೆರಡು ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೀನಿ. ಇದು ಒಂದು ಗೋಲಿ ಗಾತ್ರದ ಹುಣಸೆಹಣ್ಣ ಸುಟ್ಟಿಟ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ ಮೂರು, ಬೇಯಿಸಿರೋ ಕಾಳು ಒಂದು ಸ್ವಲ್ಪ ಹಾಕೋಬೇಕು. ಬೇಯಿಸಿರೋ ಕಾಳು ನೀರಲ್ಲಿ ರುಬ್ಬಬೇಕು. ಈಗ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಉಪ್ಪು, ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ.
ಈಗ ಕಾಳು ಲಿಡ್ ಕುಕ್ಕರ್ ಲಿಡ್ ಆರಿದೆ, ಕಾಳು ಬೆಂದಿದೆ. ಈಗ ನಾನು ಕಾಳಿಗೆ ಉಪ್ಪು ಹಾಕಿಲ್ಲ, ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ಕಾಳು ಉಪ್ಪಿಡಿಲಿ ಅಂತ. ಈಗ ಮಿಕ್ಸಿ ಜಾರ್ಗೆ ಹಾಕಿರೋದನ್ನು ರುಬ್ಕೊಳ್ಳೋಣ. ಈಗ ಒಂದು ರೌಂಡ್ ಹೊಡ್ಕೊಂಡೆ, ಈ ಥರ ತರ್ತಿರಿ ಇದೆ. ಇದಕ್ಕೆ ಒಂದು ಹಾಫ್ ಸೌಟ್ ಆಗುವಷ್ಟು ಕಾಳು, ಬೇಯಿಸಿರೋ ಕಾಳು ಮತ್ತು ಬೇಯಿಸಿರೋ ನೀರನ್ನು ಹಾಕ್ಕೊಂಡು ರುಬ್ಬಿ. ಆವಾಗ ಖಾರ ಬೇಗ ಹಾಳಾಗಲ್ಲ, ಒಂದು ವಾರ ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೋಬೋದು. ಸ್ವಲ್ಪ ನೀರನ್ನ ಆರಿಸ್ಬಿಟ್ಟು ಹಾಕಿ, ಇಲ್ಲಾಂದರೆ ಮಿಕ್ಸಿ ಎತ್ಬಿಡುತ್ತೆ. ಈಗ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ ಖಾರನ. ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು ಒಂದು ವಾರ ಹತ್ತು ದಿನದವರೆಗೂ ಏನೂ ಆಗಲ್ಲ. ಯಾಕೆಂದರೆ ಬಿಸಿನೀರು ಹಾಕಿ ರುಬ್ಬಿರೋದ್ರಿಂದ ಒಂದು ವಾರದವರೆಗೂ ಏನೂ ಆಗಲ್ಲ. ಈಗ ಅದನ್ನು ಬಾಕ್ಸ್ಗೆ ಹಾಕೋತಾ ಇದ್ದೀನಿ. ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಂಡೆ. ಈಗ ಮಿಕ್ಸಿ ಜಾರನ್ನ ತೊಳೆದು ಕುಕ್ಕರ್ಗೆ ಹಾಕೋಣ. ತೊಳೆದಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡಿ, ಕ ಮಿಕ್ಸಿ ಜಾರ್ ತೊಳೆದು ಹಾಕಾದ್ಮೇಲೆ ಇದರಲ್ಲಿ ಖಾರ ಇರುತ್ತೆ ಸ್ವಲ್ಪ. ಈಗ ಉಪ್ಸಾರು ರೆಡಿಯಾಗಿದೆ. ಇದಕ್ಕೆ ಬೇಕಾದರೆ ಕೀರೆ ಸೊಪ್ಪು, ಕಿಲ್ಕೀರೆ ಸೊಪ್ಪು, ದಂಟಿನ ಸೊಪ್ಪು ಯಾವ್ದು ಬೇಕಾದ್ರೂ ಹಾಕೋಬೋದು. ಈಗ ಉಪ್ಸಾರು ರೆಡಿಯಾಗಿದೆ. ಒಂದು ಮ ಒಂದು ಕುದಿ ಬರಬೇಕು ಖಾರದ ನೀರು ಊದಿರೋದ್ರಿಂದ. ನೀವು ಊಟ ಮಾಡ್ಬೇಕಾದ್ರೆ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದನ್ನು ಯೂಸ್ ಮಾಡಿ ನೀವು ಊಟ ಮಾಡ್ಬೋದು. ನೋಡಿ, ಈಗ ಬಿಸಿ ಬಿಸಿ ತೊಗರಿ ಕಾಳು ಉಪ್ಸಾರು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.